ನಮಸ್ತೆ ವೀಕ್ಷಕರೇ, ಭಾಗ್ಯಲಕ್ಷ್ಮಿ ಇವತ್ತಿನ ಸಂಚಿಕೆಯನ್ನು ನೋಡ್ಕೊಂಡು ಬರೋಣ. ಭಾಗ್ಯಲಕ್ಷ್ಮಿ ಸಂಚಿಕೆ ಶುರುವಿನಲ್ಲಿ ಪೂಜಾ ಭಾಗ್ಯಳಿಗೆ ಹೇಳ್ತಾಳೆ, ಯಾಕೆ ಅಕ್ಕ ಬೇಜಾರು ಮಾಡ್ಕೊಳ್ತೀಯ, ಬೇಜಾರಾಗಬೇಡ ಅಂತ ಹೇಳ್ತಾಳೆ. ಆಮೇಲೆ ಭಾಗ್ಯ ಪೂಜಾಳಿಗೆ ಹೇಳ್ತಾಳೆ, ನೀನು ಬೇಜಾರು ಮಾಡ್ಕೊಳ್ಬೇಡಮ್ಮ, ನನಗೆ ನಿನ್ನ ಮೇಲೆ ನನ್ನಿಂದ ನಿನ್ಗೆ ಬೇಜಾರಾಯಿತು, ಕ್ಷಮಿಸ್ಬೇಡ ಅಂತ ಭಾಗ್ಯ ಪೂಜಾಳಿಗೆ ಹೇಳ್ತಾಳೆ. ಇಲ್ಲ ಅಕ್ಕ, ನಾನೇನು ಬೇಜಾರು ಮಾಡ್ಕೊಳ್ಳಲ್ಲ, ನನ್ನ ಒಳ್ಳೆಯದಕ್ಕೆ ಮಾಡ್ತೀಯಲ್ಲ, ನಾನು ಯಾಕೆ ಬೇಜಾರು ಮಾಡ್ಕೊಳ್ಳಿ? ಭಾಗ್ಯ, ಇಲ್ಲ ನೀನು ಬೇಜಾರು ಮಾಡ್ಕೊಳ್ಬೇಡ, ನಿನ್ನನ್ನು ಪ್ರೀತಿಸೋರನ್ನು ಹುಡುಕಿ ಮದುವೆ ಮಾಡೋದು ನನ್ನ ಜವಾಬ್ದಾರಿ ಅಂತ ಹೇಳ್ತಾಳೆ. ಇದನ್ನು ಕೇಳಿಸ್ಕೊಂಡ ಸುನಂದ ಅವರು, ಭಾಗ್ಯ ಬೇಜಾರಾಗಬೇಡ ಕಣೆ, ನಾನು ನನ್ನ ಕಷ್ಟ ನನಗೆ ಆ ಪರಿಸ್ಥಿತಿಯನ್ನು ನೋಡಿಕೊಂಡು ನಿನ್ನ ಮೇಲೆ ಸಿಟ್ಟು ಬಂದ್ಕೊಂಡು ಆ ಥರ ಮಾತಾಡಿದೆ, ನಾನು ಕ್ಷಮಿಸಿಬಿಡು ಭಾಗ್ಯ ಅಂತ ಸುನಂದ ಹೇಳ್ತಾಳೆ. ಆಮೇಲೆ ಭಾಗ್ಯ, ಇಲ್ಲಮ್ಮ ಯಾಕೆ ಬೇಜಾರು ಮಾಡ್ಕೊಳ್ತೀಯ, ನಿನ್ನ ಪರಿಸ್ಥಿತಿಯಲ್ಲಿ ನಾನಿದ್ದರೆ ಇದೇ ಆಗೋದೇ ಆಗಿತ್ತು, ಏನು ಬೇಜಾರು ಮಾಡ್ಕೊಳ್ಬೇಡ, ತಾಳ್ಮೆಯಿಂದಿರೋಣ ಅಂತ ಹೇಳ್ತಾಳೆ. ಆಮೇಲೆ ಇತ್ತ ಕಡೆ ತಾಂಡು ಶ್ರೇಷ್ಠ ಅಂತ ಹೇಳ್ತಾಳೆ, ಹೇಗೆ ನೋಡಿದ್ಯಾ ನನ್ನನ್ನು, ನಾನು ಏನು ಮಾಡಿದ್ದೀನಿ ಅಂತ, ಭಾಗ್ಯ ಹೇಗೆ ಬುದ್ಧಿ ಕಲಿಸ್ಬೇಕು ಅಂತ ಮಾಡಿದೆ ಅಂತ ಶ್ರೇಷ್ಠ ಅಂತ ಹೇಳ್ತಾಳೆ. ಹೌದಲ್ವ ತಾಂಡವ್, ನೀನು ಭಾಳ ಸೂಪರಾಗಿದ್ದೀಯ ಕಣೆಯೋ ಅಂತ ಶ್ರೇಷ್ಠ ಹೇಳ್ತಾಳೆ. ಏನಿಲ್ಲ, ಅವಳಿಗೆ ಅದೇ ರೀತಿ ಬುದ್ಧಿ ಕಲಿಸ್ಬೇಕು, ಅವಳಿಗೆ ಕಷ್ಟ ಕೊಟ್ಟರೆ ನಂಗೆ ಸಮಾಧಾನ ಸಿಗೋದು ಅಂತ ತಾಂಡವ್ ಶ್ರೇಷ್ಠನ ಹತ್ರ ಹೇಳ್ತಾನೆ. ನೋಡ್ತಿರೋ ಅವಳಿಗೆ ಏನು ಮಾಡ್ತೀನಿ ಅಂತ ಅಂತ ಹೇಳ್ತಾಳೆ. ಮತ್ತೇನು ಮಾಡ್ತೀಯಾ ತಾಂಡವ್ಯ, ಇನ್ನು ಮುಂದಿನ ನಿನ್ನ ಪ್ಲ್ಯಾನ್ ಏನು ಅಂತ ಕೇಳ್ತಾಳೆ ಶ್ರೇಷ್ಠ. ತಾಂಡವ್ ಹೇಳ್ತಾನೆ, ನೋಡು ಅವಳಿಗೆ ಮುಂದೆ ಏನು ಕಷ್ಟ ಕೊಡ್ತೀನಿ ಅಂತ, ಇವಾಗ ತನ್ವಿಗೆ ಫೋನ್ ಮಾಡ್ತೀನಿ, ಅವಳು ಮನೆ ವಿಷಯ ಅಂತ ಹೇಳ್ತಾಳೆ, ಅದನ್ನು ಹೇಗೆ ತಡ್ಕೊಳ್ತೀಯ ಅಂತ ಹೇಳ್ತಾಳೆ. ಇಲ್ಲ, ನನ್ನ ಮಗಳು ಮುದ್ದಿನ ಮಗಳಿದು ಅಲ್ಲ ತನ್ವಿ, ಅವಳಿಗೆ ವಿಷಯ ಕೇಳಿ ಭಾಗ್ಯ ಏನು ಮಾಡ್ಕೊಳ್ತಾಳೆ, ಏನು ಬೇಜಾರಿನಲ್ಲಿದ್ದಾನೆ ಅಂತ ಕೇಳ್ತಿರ್ತೀನಿ ಅಂತ ತನ್ವಿಗೆ ಫೋನ್ ಮಾಡ್ತಾನೆ. ತನ್ವಿ, ಪಪ್ಪ ಫೋನ್ ಮಾಡಿದಾರಲ್ಲ ಏನಂತ ಕೇಳ್ತಾಳೆ. ಏನು ತನ್ವಿ ಚೆನ್ನಾಗಿದೆಯಾ, ಊಟ ಆಯಿತಾ, ಭಾಗ್ಯ ಬೇಜಾರು ಮಾಡ್ಕೊಂಡ್ಲಾ, ಬೇಜಾರು ಮಾಡ್ಕೊಳ್ತಿದ್ದಾರೆ, ಎಲ್ಲರೂ ಅಳ್ತಾ ಇದ್ದಾರಾ ಅಂತ ತಾಂಡವು ತನ್ವಿ ಹತ್ರ ಕೇಳ್ತಾನೆ. ಆಮೇಲೆ ತನ್ವಿ ಹೇಳ್ತಾಳೆ, ಇಲ್ಲ ಪಪ್ಪ, ಅಮ್ಮ ಏನು ಬೇಜಾರು ಮಾಡ್ಕೊಂಡಿಲ್ಲ, ಅಮ್ಮ ಅಡುಗೆ ಮಾಡ್ತಾಯಿದ್ದಾಳೆ, ನಾನಿಲ್ಲಿ ರೂಮಲ್ಲಿ ಓದ್ಕೊಳ್ತಾ ಇದ್ದೀನಿ, ಎಲ್ಲರೂ ಖುಷಿಯಾಗಿದ್ದಾರೆ ಅಂತ ಹೇಳ್ತಾರೆ. ಯಾಕೆ ಯಾಕೆ ಖುಷಿಯಾಗಿದ್ದಾರೆ, ಏನಾಯಿತು ಅಂತ ಕೇಳ್ತಾನೆ. ಏನಿಲ್ಲ ಪಪ್ಪ, ನಾಳೆ ಮತ್ತೊಂದು ಸಂಬಂಧ ಬರುತ್ತದಂತೆ ಪೂಜಾ ಚಿಕ್ಕಿಗೆ ನೋಡಲಿಕ್ಕೆ, ಹಾಗಾಗಿ ಅದನ್ನು ನಾಳೆ ತಯಾರಿ ಮಾಡಿಕೊಳ್ತಾ ಇದ್ದಾರೆ ಅವರು ಅಂತ ತನ್ವಿ ಹೇಳ್ತಾಳೆ. ಹೌದಾ ಪುಟ್ಟ, ನಂಗೆ ಗೊತ್ತಿಲ್ಲ, ಆ ಅಮ್ಮ ಬೇಜಾರು ಮಾಡ್ಕೊಂಡ್ಲೇನು ಅಂತ ಕೇಳಿದೆ. ಇಲ್ಲ ಪಪ್ಪ, ಯಾಕೆ ಪಪ್ಪ ಅಂತ ಕೇಳ್ತಾಳೆ. ಏನಿಲ್ಲ, ಅವಳಿಗೆ ನಾನು ನನ್ನನ್ನು ಬಿಟ್ಟು ಹೋಗಿದ್ದಾಳಲ್ಲ, ಅವಳು ಹೇಗೆ ಮದುವೆ ಮಾಡ್ತಾಳೆ, ಹೇಗೆ ಇದು ಮಾಡ್ತೀನಿ ಅಂತ ಕೇಳಿದೆ ಅಂತ. ಇಲ್ಲ ಪಪ್ಪ, ನೀನೇ ಬಿಟ್ಟು ಹೋಗಿರೋದಲ್ಲ, ಅಮ್ಮ ಬಿಟ್ಟು ಹೋಗಿಲ್ವಲ್ಲ ಅಂತ ಪೂಜಾ ತನ್ವಿ ತಾಂಡವ್ರ ಹತ್ರ ಹೇಳ್ತಾಳೆ. ಅದನ್ನು ಇಲ್ಲ, ಅವಳೇ ತಾಳಿ ತೆಗೆದು ಬಿಸಾಕಿರೋದು, ಇದೆಲ್ಲ ನಿಂಗೆ ಗೊತ್ತಾಗಲ್ಲ, ನೀನು ಊಟ ಮಾಡ್ಕೊಂಬನ್ಕೋ ಆಯಿತಾ ಅಂತ ಹೇಳಿ ಫೋನ್ ಕಟ್ ಮಾಡ್ತಾನೆ. ಆಮೇಲೆ ಶ್ರೇಷ್ಠನ ಹತ್ರ ತಾಂಡವ್ ಹೇಳ್ತಾನೆ, ನೋಡಿದ್ಯಾ ನಾಳೆ ಮತ್ತೊಂದು ಸಂಬಂಧ ಬರೋದಂತೆ, ಅವಳನ್ನು ಹೇಗೆ ಫೋನ್ ಮಾಡಿ ಕೇಳಿ ತಿಳ್ಕೊಂಡು ನಾಳೆ ಸಂಬಂಧ ಹೇಗೆ ಬರುತ್ತೆ ಅಂತ ನಾನು ನೋಡ್ತೀನಿ, ಅವಳಿಗೆ ಸರಿ ಬುದ್ಧಿ ಕಲಿಸ್ತೀನಿ ಅಂತ ನಗೆಯಾಡ್ತಾನೆ. ನಗೆಯಾಡ್ತಾ ರೂಮಿಗೆ ಹೋಗ್ತಾನೆ. ಶ್ರೇಷ್ಠ ತುಂಬ ಖುಷಿಯಾಗಿ, ಆಯ್ತಾಯ್ತು ನೀನು ಮಾಡು, ನೀನು ಖುಷಿಯಾಗಿದ್ದರೆ ನನಗೂ ಅಷ್ಟೇ ಸಮಾಧಾನ ಅಂತ ಶ್ರೇಷ್ಠ ತಾಂಡವನ ಹತ್ರ ಹೇಳ್ತಾಳೆ. ಆಮೇಲೆ ಮರುದಿನ ಸುನಂದ ಅವರು ಎದ್ದು, ಭಾಗ್ಯ ಪೂಜಾ ಇಬ್ಬರು ಬೇಗ ಬೇಗ ಹೇಳಿ, ಇವತ್ತು ಗಂಡಿನ ಕಡೆಯವ್ರು ಬರ್ತಾರಲ್ಲ, ಎಷ್ಟೊತ್ತಿಗೆ ಹೋಗೋದು, ಎಲ್ಲಿ ಹೋಗೋದು, ಏನು ತಯಾರಿ ಮಾಡ್ಕೊಳ್ಳೋದು ಅಂತ ಕೇಳ್ತಾಳೆ. ಆಮೇಲೆ ಅಮ್ಮ ನೀನು ಫೋನ್ ಮಾಡು ಅವರಿಗೆ, ಎಷ್ಟೊತ್ತಿಗೆ ಬರ್ತಾರೆ, ಎಲ್ಲಿ ಬರಬೇಕು ಅಂತ ಪುರೋಹಿತರು ಕೇಳಬೇಕಲ್ಲ ಅಂತ ಹೇಳುವಾಗ ಕುಸುಮ ಅವರು ಎದ್ದು ಪುರೋಹಿತ್ರಿಗೆ ಫೋನ್ ಮಾಡ್ತಾಳೆ. ಪುರೋಹಿತರೇ, ಇವತ್ತು ಗಂಡಿನ ಕಡೆಯವ್ರು ಎಷ್ಟೊತ್ತಿಗೆ ಬರ್ತಾರೆ, ಎಲ್ಲಿ ಬರ್ತಾರಂತೆ ಅಂತ ಕೇಳ್ತಾಳೆ. ಪುರೋಹಿತರು ಹೇಳ್ತಾರೆ, ಇಲ್ಲಮ್ಮ ಅವರು ಬರಲ್ಲ, ಯಾಕಂದರೆ ಭಾಗ್ಯಳಿಗೆ ಗಂಡ ಬಿಟ್ಟಿರೋದು ಡಿವೋರ್ಸ್.